ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸಾರ್ವಜನಿಕರ ಕೆಲಸ ಮಾಡಿದ್ದೀವಿ.
ಮೂಲಭೂತ ಸೌಕರ್ಯ ಆಗಿರಲಿ, ಕುಡಿಯೋ ನೀರಾಗಿರಲಿ, ಬೀದಿ ದೀಪ ಆಗಿರಲಿ, ರಸ್ತೆ ಚರಂಡಿ ಆಗಿರಲಿ, ನಿಮ್ಮ ಖಾತೆ ಮನೆ.
ನಮ್ಮ ಸ್ಕೂಲ್ ಕಟ್ಟಡಗಳನ್ನು ಕಟ್ಟಿದ್ದಾರೆ. ನಮ್ಮ ಹಂದೇನಹಳ್ಳಿ ಕೆರೆ 2.5 ಕೋಟಿ ಅಭಿವೃದ್ಧಿಗೆ ನಮ್ಮ CSR ಫಂಡ್ನವರು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ನಾವು ಸಹಕಾರ ಮಾಡಿದ್ದೇವೆ ಪಂಚಾಯತ್.
ಸುರಕ್ಷಾ ಭೀಮಾ ಯೋಜನೆ ಅಡಿಯಲ್ಲಿ 436 ಮತ್ತು 20 ರೂಪಾಯಿ ಇನ್ಶೂರೆನ್ಸನ್ನು ನಾವು ಎಲ್ಲ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಅವರ ಸಹ ಮಕ್ಕಳ.
ಹಳ್ಳಿಗಳಿಂದ ಕೂಡಿರುವಂತಹ ಭಾರತ ಇಂದು ಜಗತ್ತಿನಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ, ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರವಾಗಿದೆ. ಇದಕ್ಕೆ ಕಾರಣವೇ ರಾಷ್ಟ್ರಪಿತ ಗಾಂಧೀಜಿರವರು ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನ ಇರಿಸಿಕೊಂಡಿದ್ರು. ಆ ಗ್ರಾಮ ಸ್ವರಾಜ್ಯವನ್ನು ಕೂಡ ಜಾರಿಗೆ ತಂದಂತಹ ಹೆಗ್ಗಳಿಕೆಗೆ ಭಾರತ ಪಾತ್ರವಾಯಿತು. ಗ್ರಾಮ ಸ್ವರಾಜ್ಯ ಗ್ರಾಮ ಪಂಚಾಯಿತಿಗಳ ಅಸ್ತಿತ್ವದಿಂದ ಪ್ರತಿ ಗ್ರಾಮವೂ ಕೂಡ ಎಲ್ಲರಿಗೂ ಕೂಡ ಮೂಲಭೂತ ಸೌಲಭ್ಯಗಳನ್ನ ನೀಡಿ ಅವರ ಜೀವನ ಮಟ್ಟವನ್ನ ಮತ್ತಷ್ಟು ಉತ್ತಮಗೊಳಿಸುವಂತ ಪ್ರಯತ್ನವನ್ನ ಗ್ರಾಮ ಪಂಚಾಯಿತಿಗಳು ಮಾಡಿದವು. ಅತ್ಯಂತ ತಳಮಟ್ಟದ ಅಧಿಕಾರವನ್ನ ಜನರಿಗೆ ಕೊಡುವಂತಹ ಒಂದು ಗ್ರಾಮ ಪಂಚಾಯಿತಿಗಳ ಆ ಪ್ರಾಮಾಣಿಕ ಪ್ರಯತ್ನ ಮತ್ತು ಅಧಿಕಾರಿಗಳು ಹಾಗೆಯೇ ಜನಪ್ರತಿನಿಧಿಗಳು ಪ್ರಾಮಾಣಿಕವಾಗಿ ಪ್ರಯತ್ನಿಸಿದ್ರೆ ಎಂತಹ ಗ್ರಾಮ ಪಂಚಾಯಿತಿಯನ್ನು ಕೂಡ ಉತ್ತಮ ಗ್ರಾಮ ಪಂಚಾಯಿತಿಯನ್ನಾಗಿಸಬಹುದು. ಯಾವುದೇ ರೀತಿಯಾದಂತಹ ಆದಾಯದ ಮೂಲಗಳಿಲ್ಲ ಅಂತಂದ್ರೂ ಕೂಡ ಆ ಒಂದು ಆದಾಯದ ಮೂಲಗಳನ್ನ ಹುಡುಕೊಂಡು ಪಂಚಾಯತ್ಗಳನ್ನ ಉತ್ತಮವಾಗಿ ಉನ್ನತ ಮಟ್ಟಕ್ಕೂ ಕೂಡ ತರಬಹುದು ಅನ್ನೋದಕ್ಕೆ ಇದೀಗ ಅತ್ಯಂತ ಕಡಿಮೆ ತೆರಿಗೆ ಸಂಗ್ರಹವಾಗುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯು ಕೂಡ ಒಂದಾಗಿದೆ. ಇಲ್ಲಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಪ್ಪ ಹಾಗೆಯೇ ಇಲ್ಲಿನ PDO ಆಗಿರುವಂತಹ ತುಫೇಲ್ ಶರೀಫ್ ರವರ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಸಹಕಾರದಿಂದ ಈಗ ಉತ್ತಮವಾದಂತಹ ಸಾಧನೆಗಳನ್ನ ಮಾಡಿರುವಂತಹ ಪಂಚಾಯಿತಿ ಆಗಿದೆ. ಈಗ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವಂತಹ ಅಭಿವೃದ್ಧಿಗಳ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯು ಸರಣಿ ಸಂಚಿಕೆಗಳನ್ನ ಪ್ರಸಾರ ಮಾಡಲಿದೆ. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಕೆರೆಗಳನ್ನ ಅತ್ಯುತ್ತಮವಾಗಿ ಅಭಿವೃದ್ಧಿಪಡಿಸಿರುವಂತಹ ಪಾತ್ರಕ್ಕೆ ಒಂದಾಗಿದೆ. ಈ ಒಂದು ಹಂದೇನಹಳ್ಳಿ ಹಾಗೂ ತ್ಯಾವಕ್ನಹಳ್ಳಿ ಕೆರೆಗಳನ್ನ ಅದ್ಭುತವಾಗಿ ಅಭಿವೃದ್ಧಿಯನ್ನ ಪಡಿಸಿ ಈಗ ಹಂದೇನಹಳ್ಳಿ ಕೆರೆಯಲ್ಲಿ ಸುಮಾರು 8 ಅಡಿ ನೀರು ಶುದ್ಧವಾದಂತಹ ನೀರು ನಿಲ್ಲುವಂತೆ ಮಾಡಿರ್ತಕ್ಕಂತಹದ್ದು ಸೆಟ್ರಿ ಎಂಬ NGO ಸಂಸ್ಥೆಯಿಂದ ಮಾಡಿರುವಂತಹ ಕೆಲಸವನ್ನ ಈ ಒಂದು ಪಂಚಾಯಿತಿಯಲ್ಲಿ ಆಗಿದೆ. ಹಾಗೆಯೇ ಹಿರಿಯ ನಾಗರಿಕರಿಗಾಗಿ ಒಂದು ಕೇಂದ್ರವನ್ನು ಕೂಡ ತೆರೆಯಲಾಗಿದೆ. ಅದಕ್ಕೂ ಕೂಡ 10,000 ರೂಗಳನ್ನ, ಅಂದ್ರೆ ವಯಸ್ಸಾಗಿರೋರ್ನ ನಾವು ಮನೆಗಳಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ವೃದ್ಧಾಶ್ರಮಕ್ಕೆ ಬಿಟ್ಬಿಡ್ತೇವೆ. ಆದ್ರೆ ವಯಸ್ಸಾಗಿರೋರೆಲ್ಲರೂ ಕೂಡ ಒಂದ್ ಕಡೆ ಸೇರ್ಕೊಂಡಾಗ ಅವರುಗಳೇ ಮಾತನಾಡ್ಕೊಳ್ತಾರೆ ಮತ್ತು ಒಂದಷ್ಟು ಕುಶಲೋಪಾರಿಯನ್ನ ಮಾತನಾಡ್ಕೊಂಡಾಗ ಸಹಜವಾಗಿ ಅವರುಗಳು ನೆಮ್ಮದಿಯಿಂದ ಇರ್ತಾರೆ. ಚಿಣ್ಣರಿಗಾಗಿ ಚಿಣ್ಣರ ಮನೆಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹಂದೇನಹಳ್ಳಿ, ಮೇಡಳ್ಳಿ, ತ್ಯಾವಕ್ನಹಳ್ಳಿ ಸರ್ಕಾರಿ ಶಾಲೆಗಳಿಗೆ ಕಾಂಪೌಂಡ್ಗಳನ್ನ ನಿರ್ಮಿಸಿರ್ತಕ್ಕಂತಹದ್ದು. ಹಾಗೆಯೇ ಈ ಒಂದು ಪಂಚಾಯಿತಿಯಲ್ಲಿ ಎಲ್ಲ ಗ್ರಾಮಗಳಲ್ಲೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಈಗಾಗಲೇ ದೇಶದಲ್ಲಿಯೇ ಪ್ರಥಮ ವಿಮಾ ಪಂಚಾಯತಿ ಎಂಬ ಹೆಗ್ಗಳಿಕೆಗೆ ಮರಸೂರು ಪಂಚಾಯಿತಿ ಆಗಿತ್ತು. ಈಗ ಅಂದೇನಹಳ್ಳಿ ಪಂಚಾಯಿತಿಯಲ್ಲಿ ಇನ್ನು ಕೇವಲ 20% ಅಷ್ಟೇ ಇದೆ. ಎಲ್ಲರೂ ಕೂಡ ಅಲ್ಲಿಯೂ ವಿಮಾದಾರರಾಗ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಪಂಚಾಯಿತಿಯ ಆ ಸಮಗ್ರವಾದಂತಹ ಅಭಿವೃದ್ಧಿಯ ಕೆಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೆಯೇ PDO ಮತ್ತು ಸದಸ್ಯರು ಯಾವ ರೀತಿಯಾದಂತಹ ಭಾವನೆಯನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನ ಕೆಲ ದೃಶ್ಯಗಳನ್ನಷ್ಟೇ ಇಂದು ನೋಡೋಣ. ಅದರ ಒಂದು ಝಲಕ್ ನೋಡಿ ಬರೋಣ ಬನ್ನಿ. ಹೌದು, ಹೀಗೆ ಕೆರೆಯನ್ನ ನೋಡ್ತಾ ಇದ್ರೆ, ಚಿಣ್ಣರ ಮನೆಯನ್ನ ನೋಡ್ತಾ ಇದ್ರೆ, ಹಿರಿಯ ನಾಗರಿಕರ ಆ ಒಂದು ಸಹಾಯ ಕೇಂದ್ರವನ್ನ ನೋಡ್ತಾ ಇದ್ರೆ ಹಾಗೂ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂತ ಕ್ರೀಡಾಪಟುಗಳಿಗೂ ಕೂಡ ಕ್ರಮವಾಗಿ 20,000, 30,000, 50,000 ರುಗಳನ್ನ ಸಹಾಯಧನ, ಯಾರೇ ಈ ಒಂದು ಪಂಚಾಯಿತಿಯಲ್ಲಿ ಬಡವರು ಮೃತಪಟ್ಟಾಗ ಅವರ ಸಂಸ್ಕಾರಕ್ಕೆ 5,000 ರುಗಳನ್ನ ನೀಡುವಂತಹದ್ದು, ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂತಹ ಅವರಿಗೆ ಪ್ರತಿ ತಿಂಗಳು ಕೂಡ 500 ರುಗಳ ಮಾಶಾಸನವನ್ನ ಈ ಒಂದು ಪಂಚಾಯಿತಿ ನಿಧಿಯಿಂದ ನೀಡುವಂತಹದ್ದು, ಹಿರಿಯ ನಾಗರಿಕರಿಗೆ ಉಚಿತವಾದಂತಹ ಆರೋಗ್ಯ ತಪಾಸಣಾ ಮತ್ತು ಔಷಧಗಳನ್ನ ನೀಡುವಂತಹ ಇದೆಲ್ಲ ಕೆಲಸಗಳನ್ನು ಕೂಡ ಈ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಸಹಕಾರದೊಂದಿಗೆ, PDO Tufail Sharif ರವರ ಸಹಕಾರದೊಂದಿಗೆ, ಹಾಗೆಯೇ ರಾಮಪ್ಪರವರ ಆ ಒಂದು ಕಾಳಜಿಯಿಂದ ಇದೆಲ್ಲವೂ ಆಗ್ತಾ ಇದೆ. ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಯಾರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ಪಂಚಾಯಿತಿ ಸೆಕ್ರೆಟರಿ ಇರ್ತಾರಲ್ಲ, ಅವ್ರ ಮೇಲೆ ಹುದ್ದೆ. ಮೊದಲು ಸೆಕ್ರೆಟರಿ ಇದ್ರು, ಈಗ ಸೆಕ್ರೆಟರಿನೂ ಇದ್ದಾರೆ, PDOನೂ ಇರ್ತಾರೆ. PDO ಅಧಿಕಾರ ಇರೋದು PDO. ಈಗ ಗ್ರಾಮ ಪಂಚಾಯಿತಿ ನಮ್ಮ 7 ಹಳ್ಳಿ ಬರುತ್ತೆ. 7 ಹಳ್ಳಿದು ಮೂಲಭೂತ ಸೌಕರ್ಯ ಆಗಿರಲಿ, ಕುಡಿಯೋ ನೀರಾಗಿರಲಿ, ಬೀದಿ ದೀಪ ಆಗಿರಲಿ, ರಸ್ತೆ ಚರಂಡಿ ಆಗಿರಲಿ, ನಿಮ್ಮ ಖಾತೆ, ಮನೆ ಲೈಸೆನ್ಸು ಎಲ್ಲ ನಾವು ಮಾಡ್ತೀವಿ.
ನಮ್ಮ ಅವಧಿ 2020ರಿಂದ ಜನವರಿ 2020ರಲ್ಲಿ ನಾವು ಆಯ್ಕೆಯಾದ್ವಿ ಗ್ರಾಮ ಪಂಚಾಯಿತಿ ಸಾರ್ವಜನಿಕರ ಸಹಕಾರದಿಂದ ಗ್ರಾಮದ ಪಂಚಾಯತ್ ಸದಸ್ಯರಾಗಿ ವಾರ್ಡ್ 1ರಲ್ಲಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ಅವಧಿಯಲ್ಲಿ ಈಗ ನಮ್ಮದು 5 ವರ್ಷ ಕಂಪ್ಲೀಟ್ ಆಗ್ತಾ ಬಂದಿದೆ, ಡಿಸೆಂಬರ್ ಕಂಪ್ಲೀಟ್ ಆಗುತ್ತೆ. ಈಗ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಾರ್ವಜನಿಕ ಕೆಲಸಗಳನ್ನ ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸಾರ್ವಜನಿಕರ ಕೆಲಸ ಮಾಡಿದ್ದೀವಿ. ಈ ಗ್ರಾಮ ಪಂಚಾಯತ್ ಅನ್ನೋದು ಒಂದು ಮನೆಗೆ ತಳಮಟ್ಟದ ತಳಪಾಯ ಥರ ಆಗುತ್ತೆ. ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ರಾಮಣ್ಣವರು ಅಧ್ಯಕ್ಷರಾಗಿದ್ದರು, 2 ವರ್ಷದಿಂದ ಅವರು ಅಧ್ಯಕ್ಷರಾಗಿದ್ದರು. ಈಗ ನಮ್ಮ 5 ವರ್ಷದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಾವು ಗ್ರಾಮ ಮಟ್ಟದಲ್ಲಿ 4 ಜನ ಸದಸ್ಯರಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಹೊಂದಾಣಿಕೆಯಿಂದ ಮಾಡಿಕೊಂಡು ಕೈಲಾದ ಮಷ್ಟರಿಗೂ ಸಾರ್ವಜನಿಕರ ಕೆಲಸ ಕಾರ್ಯಗಳು ಮಾಡಿದ್ದೀವಿ. ಈಗ 15 ಫೈನಾನ್ಸು ಇರ್ಬೋದು, ವರ್ಗ 1ರ ಕಾಮಗಾರಿಗಳಿರ್ಬೋದು, ನಮ್ಮ ಒಂದು ಗ್ರಾಮ ಪಂಚಾಯತಿ ಸರ್ ಏನು ಅಮೌಂಟ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ರೋಡ್ ವ್ಯವಸ್ಥೆ ಇರ್ಬೋದು, ಅದಕ್ಕೆ ಮಿಗಿಲಾಗಿ ಇನ್ನು ಸಾರ್ವಜನಿಕ ಬೇರೆ ಈಗ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಒಂದು ನಮ್ಮ ಹಂದೇನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಂಪೌಂಡ್ ವ್ಯವಸ್ಥೆ ಇರ್ಬೋದು, ಆಮೇಲೆ ಈಗ ನಮ್ಮದು ಕೆರೆ ಹಂದೇನಹಳ್ಳಿ ಗ್ರಾಮದ ಸರ್ಕಾರಿ ಕೆರೆ ಅಭಿವೃದ್ಧಿ ಇರ್ಬೋದು, ಆಮೇಲೆ ಈಗ ಕಸ ವಿಲೇವಾರಿ ಘಟಕ 2 ಎಕರೆ ಸರ್ಕಾರದ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಂಡು ತುಂಬ ಸಮಸ್ಯೆ ಆಗಿತ್ತು ಸರ್ಕಾರಿ ಕೆರೆದು. ಈಗ ನಮ್ಮ PDO ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಎಲ್ಲ ಪಂಚಾಯತಿ ಸಿಬ್ಬಂದಿ, ಎಲ್ಲ ಗ್ರಾಮಗಳ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಸೇರಿ ಒಗ್ಗಟ್ಟಾಗಿ ನಾವು ಒಂದು ಕುಟುಂಬ ಥರ ಕೆಲಸ ಮಾಡಿ ಎಲ್ಲ ಕೈ ಜೋಡಿಸಿ ಮಾಡೋದ್ರಿಂದ ನಾವೆಲ್ಲ ಇಂಥ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಯಿತು.
ಮತ್ತು ನಾವು ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2 ಕೆರೆಗಳನ್ನ ಸಮಗ್ರ ಅಭಿವೃದ್ಧಿ ಮಾಡಲು ಸೇಟ್ರಿ NGO ಮೂಲಕ ಹಂದೇನಹಳ್ಳಿ ಮತ್ತು ತ್ಯಾವಕ್ನಹಳ್ಳಿ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ದೀವಿ. ಹಂದೇನಹಳ್ಳಿ ಕೆರೆ ಈಗ ಕಂಪ್ಲೀಟ್ ಆಗಿದೆ ಮತ್ತು ತ್ಯಾವಕ್ನಹಳ್ಳಿ ಕೆರೆ ಕಂಪ್ಲೀಟ್ ಆಗಿದೆ. ಇನ್ನು ಮುಂದುವರೆದಂತೆ ಇನ್ನೊಂದು 4 ಕೆರೆನ ಅಭಿವೃದ್ಧಿ ಮಾಡೋಕ್ಕೆ DPR ತಯಾರಿಸಿ ಅನುಮೋದನೆಗೆ ಕಳಿಸ್ಕೊಟ್ಟಿದ್ದೀವಿ. ಮತ್ತು ಎಲ್ಲ ಗ್ರಾಮಗಳ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ಒಂದು ಇನ್ಶೂರೆನ್ಸನ್ನು ಬರಬೇಕು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಪ್ರಧಾನಮಂತ್ರಿ ಈ ಸುರಕ್ಷಾ ಭೀಮಾ ಯೋಜನೆ ಅಡಿಯಲ್ಲಿ 436 ಮತ್ತು 20 ರೂಪಾಯಿ ಇನ್ಶೂರೆನ್ಸನ್ನು ನಾವು ಎಲ್ಲ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಅವರ ಸಹ ಮಕ್ಕಳ ಶಾಲಾ ಇದನ್ನು ಕಾಲೇಜ್ ಮಕ್ಕಳ ಸಹಕಾರದೊಂದಿಗೆ ನಾವು ಮನೆ ಮನೆಗೆ ಭೇಟಿ ಕೊಟ್ಟು ಇದನ್ನು ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಎಲ್ಲ ಸಾವಿಗೆ ಏನು ಶವ ಸಂಸ್ಕಾರಕ್ಕೆ ಗ್ರಾಮ ಪಂಚಾಯತಿ ಎಲ್ಲ ಬಡವರಿಗೆ 5,000 ರೂಪಾಯಿ ನಾವು ಅವ್ರಿಗೆ ಶವ ಸಂಸ್ಕಾರಕ್ಕೆ ಗ್ರಾಮ ಪಂಚಾಯತಿಯಿಂದ ಸಹಾಯಧನ ಕೊಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ನಮ್ಮ ಹಿರಿಯ ನಾಗರಿಕರ ಕೇಂದ್ರ, ಮುಖ್ಯವಾಗಿ ಹಿರಿಯ ನಾಗರಿಕರ ಕೇಂದ್ರಕ್ಕೆ ನಾವು 10,000 ರೂಪಾಯಿ ಪಂಚಾಯತಿಯಿಂದ ಹಿರಿಯ ನಾಗರಿಕರ ಕೇಂದ್ರ ಮಾಡಿದ್ದೀವಿ. 10,000 ರೂಪಾಯಿ ಅವ್ರಿಗೆ ಕೊಡ್ತಾ ಇದ್ದೀವಿ. ಮತ್ತು ಅವ್ರಿಗೆ ಮೆಡಿಕಲ್ ಟೆಸ್ಟು ಮತ್ತು ಏನು ಮೆಡಿಸಿನ್ಸ್ ಔಷಧಿಗಳಿರುತ್ತೆ ಪಂಚಾಯತಿಯಿಂದಲೇ ಅದಕ್ಕೆ ಪೇಮೆಂಟ್ ಮಾಡೋದಕ್ಕೆ ಕ್ರಮ ವಹಿಸಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನ ಹೇಳುತ್ತಾ ನಾನು.
ನಾವು ಅಧ್ಯಕ್ಷರ ಅವಧಿಯಲ್ಲಿ ನಾವು 3/8/2023ರಿಂದ ನಾವು ಆಯ್ಕೆ ಆಗಿದ್ದೀರಿ. ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ 14 ಜನಕ್ಕೆ ಅಭಿನಂದನೆ ಹೇಳಿ, ನಾವು ಅವರ ಎಲ್ಲ ಗ್ರಾಮಗಳಲ್ಲಿನೂ ಅಭಿವೃದ್ಧಿ ಮಾಡಬೇಕಂತ ಎಲ್ಲರಿಗೂ ಸಹಕಾರ ಕೊಟ್ಟು ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಒಳ್ಳೆ ಉತ್ತಮವಾದ ಕೆಲಸಗಳನ್ನು ಮಾಡಿದ್ದೀರಿ. ನಮ್ಮ ಅವಧಿಯಲ್ಲಿ ಎಲ್ಲ ಹಳ್ಳಿಗಳಲ್ಲಿನೂ ನಾವು 2023-24ರಲ್ಲಿ 1.5 ಕೋಟಿ ಆ್ಯಕ್ಷನ್ ಪ್ಲಾನ್ ಮಾಡಿದ್ರಿ. 2024-25ರಲ್ಲಿ 2 ಕೋಟಿ ಮಾಡಿದ್ರಿ. ಈಗ 2025ರಲ್ಲಿ 2.5 ಕೋಟಿ ಆ್ಯಕ್ಷನ್ ಪ್ಲಾನ್ ಮಾಡ್ತಾಯಿದ್ದೀರಿ. ಎಲ್ಲ ಕೆಲಸಗಳನ್ನು ಒಳ್ಳೊಳ್ಳೆ ಉತ್ತಮವಾದ ಕೆಲಸಗಳನ್ನು ಮಾಡಿ ನಮ್ಮ ಎಲ್ಲ ಹಳ್ಳಿಗಳಲ್ಲಿನೂ ನಾವು ಸೊಳ್ಳಾಪುರ ಗ್ರಾಮದಲ್ಲಿ ಮಶಾಣಕ್ಕೆ ರಸ್ತೆ ನಿರ್ಮಾಣ ಮಾಡಿದ್ದೀರಿ, ಮುಳ್ತಂತಿ ಬೇಲಿ ಹಾಕಿದ್ದೀರಿ. ನಮ್ಮ ಸೊಳ್ಳಾಪುರ ಗ್ರಾಮದಲ್ಲಿ ರೇಷನ್ ಸೊಸೈಟಿ ಒಂದು ಕಟ್ಟಿದ್ದೀರಿ. ನಮ್ಮ ಚಟುವಟಿಕೆ ಕಾರ್ಯಕ್ರಮಗಳಿಗೆ ಒಂದು ಭವನ ಕಟ್ಟಿದ್ದೀರಿ. ನಮ್ಮ ಇದರಲ್ಲಿ ಅಂದೇನಹಳ್ಳಿನಲ್ಲಿ ಒಂದು ನೀರಿನ ಫಿಲ್ಟರ್ ಉದ್ಘಾಟನೆ ಮಾಡಿದ್ದೀರಿ, ಅಂಗನವಾಡಿ ಉದ್ಘಾಟನೆ ಮಾಡಿದ್ದೀರಿ. ಬಿಕ್ಕನಹಳ್ಳಿ ಗ್ರಾಮದಲ್ಲಿ ಇದು ಅಂಗನವಾಡಿ ಉದ್ಘಾಟನೆ ಮಾಡಿದ್ದೀರಿ. ನಮ್ಮ ಸೇಟ್ರಿಯವರಿಂದ ನಮ್ಮ ಸ್ಕೂಲ್ ಕಟ್ಟಡಗಳನ್ನು ಕಟ್ಟಿದ್ದಾರೆ. ನಮ್ಮ ಅಂದನಹಳ್ಳಿ ಕೆರೆ 2.5 ಕೋಟಿ ಅಭಿವೃದ್ಧಿಗೆ ನಮ್ಮ CSR ಫಂಡ್ನವರು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ನಾವು ಸಹಕಾರ ಮಾಡಿದ್ದೀರಿ ಪಂಚಾಯತಿಯಿಂದ. ನಮ್ಮ ತ್ಯಾಪನಹಳ್ಳಿ ಕೆರೆಯೂ 2 ಕೋಟಿ ಅನುದಾನದಲ್ಲಿ ಪೂರ್ಣಗೊಳಿಸಿದ್ದೀರಿ. ನಮ್ಮ ಇದು ನೋಟ್ರಿಯವರೇ ಅದನ್ನು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ, ನಾವು ಕೈ ಜೋಡಿಸಿದ್ದೀರಿ. ನಾವು ಪ್ರತಿಯೊಂದು ಹಳ್ಳಿಗಳಲ್ಲಿನೂ ನಾವು ತ್ಯಾಪನಹಳ್ಳಿನಲ್ಲಿ ಒಂದು ಅಂಬೇಡ್ಕರ್ ಭವನ ಇತ್ತು. ಅಂಬೇಡ್ಕರ್ ಭವನದ ಮೇಲೆ ನಾವು ಲೈಬ್ರರಿ ಒಂದು ಕಟ್ಟಿದ್ದೀರಿ, ಒಳ್ಳೆ ಉತ್ತಮವಾಗಿದೆ ಅದು. ನಮ್ಮ ತ್ಯಾಪನಹಳ್ಳಿ ಗ್ರಾಮದಲ್ಲಿ ಸ್ಕೂಲ್ ಕಾಂಪೌಂಡ್ ನಿರ್ಮಾಣ ಆಗಿದೆ. ಒಂದು 4 ಲಕ್ಷ ಲೀಟ್ರು ಹಿಡಿಯೋಂಥದ್ದು ಒಂದು ಓವರ್ ಟ್ಯಾಂಕ್ ಆಗಿದೆ, ಸಂಪು ಟ್ಯಾಂಕು. ನಮ್ಮ ಇದು ಸ್ಕೂಲು ಎಸ್ಮೇಡಹಳ್ಳಿ ಗ್ರಾಮದಲ್ಲಿ ಸ್ಕೂಲ್ ಕಾಂಪೌಂಡು, ರಸ್ತೆಗಳು, ಡ್ರೈನೇಜ್ಗಳು, ಎಲ್ಲ ಊರುಗಳಲ್ಲಿಯೂ ರಸ್ತೆಗಳು ಡ್ರೈನೇಜ್ಗಳು ಮಾಡಿದ್ದೀರಿ. ನಮ್ಮ 7 ಊರಿನಲ್ಲಿಯೂ ಸಹ ಹಳ್ಳಿಗಳಲ್ಲಿ ಊರು ಬಿಟ್ಟು ಹೊರಗಡೆ ರಸ್ತೆಗಳಿಗೆಲ್ಲನೂ ಡಾಂಬರೀಕರಣ ಮಾಡಿಸಿದ್ದೀರಿ. ಗುಂಡಿಗಳಿಗೆ ಎಲ್ಲ ಡಾಂಬರೀಕರಣ ಮಾಡಿಸಿದ್ದೀರಿ. ನಮ್ಮ ಕಸ ಇಳುವರಿ ಘಟಕ ಸೊಳ್ಳಾಪುರ ಗ್ರಾಮದಲ್ಲಿ 58 ಸರ್ವೆ ನಂಬರಲ್ಲಿ 1 ಎಕರೆ 30 ಗುಂಟೆಯನ್ನು ಕಸ ಇಳುವರಿ ಘಟಕಕ್ಕೆ ಅಭಿವೃದ್ಧಿ ಮಾಡಿದ್ದೀರಿ. ನಾವು ಪಂಚಾಯಿತಿಯಿಂದ ಒಂದು 10 ಲಕ್ಷ ಹಾಕಿ ಒಂದು ಶೆಡ್ ನಿರ್ಮಾಣ ಮಾಡಿದ್ದೀರಿ. ನಮ್ಮ ಜಿಲ್ಲಾ ಪಂಚಾಯಿತಿಯಿಂದ ಒಂದು 36 ಲಕ್ಷ ಕೊಟ್ಟು ಒಂದು ಕಟ್ಟಡ ನಿರ್ಮಾಣ ಆಗ್ತಾಯಿದೆ. ನಮ್ಮ ಕೋಟಗನಹಳ್ಳಿ ಕೆರೆ, ಸೊಳ್ಳಾಪುರ ಕೆರೆ ಎಲ್ಲನೂ ಪೂರ್ಣಗೊಳಿಸ್ತಾ ಬಂದಿದೆ ಕೆರೆಗಳ ಅಭಿವೃದ್ಧಿ. ನಮ್ಮ ಕಸ ಇಳುವರಿ ಘಟಕಕ್ಕೆ ವಾರಕ್ಕೊಂದು ಸಾರಿ ಟ್ಯಾಕ್ಟ್ರಿ ಬಾಡಿಗೆಗೆ ತಗೊಳ್ತಾ ಇದ್ರಿ. ಅಂಥದ್ದು ನಾವು ಸ್ವಂತವಾಗಿ ಖರೀದಿ ಮಾಡಿ ಡೈಲಿ ಕಸ ಇಳುವರಿ ಮಾಡೋದಕ್ಕೆ ನಾವೆಲ್ಲ ಹಳ್ಳಿಗಳಿಗೂ ಕೊಟ್ಟಿದ್ದೀರಿ.
ಹೌದು, ನಿಮ್ಮ ಬ್ಲೂಮ್ ಟಿವಿಯು ಹಂದೇನಹಳ್ಳಿ ಪಂಚಾಯಿತಿಯಲ್ಲಿ ಆಗಿರುವಂತಹ ಎಲ್ಲ ಅಭಿವೃದ್ಧಿಗಳನ್ನ ನಿಮ್ಮ ಮುಂದಿಡಲಿದೆ. ಇದು ಸರಣಿಯಾಗಿ ನಿಮ್ಮ ಮುಂದೆ ಪ್ರಸ್ತುತವಾಗಲಿದೆ. ಕಾಯ್ತಾ ಇರಿ, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಯಾವ ರೀತಿ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ಕಣ್ತುಂಬಿಕೊಳ್ಳೋದಕ್ಕೆ.